ಇವತ್ತು ನವರಾತ್ರಿಯ ನಾಲ್ಕನೇ ದೇವಿಯಾದ ಕೂಷ್ಮಾಂಡ ಬಗ್ಗೆ ತಿಳ್ಕೊಳ್ಳೋಣ. ಚರಿತ್ರೆಯಲ್ಲಿ ಏನು ಹೇಳ್ತಾರೆ ಅಂದ್ರೆ, ಮೂರನೇ ದೇವಿಯಾದ ಚಂದ್ರಘಂಟ ಜಟ್ಕಾಸುರ ಅನ್ನೋ ಒಬ್ಬ ರಾಕ್ಷಸನ್ನ ಸಾಯಿಸ್ತಾಳೆ. ಅದಾದ್ಮೇಲೂ ಕೂಡ ಇಡೀ ಬ್ರಹ್ಮಾಂಡದಲ್ಲಿ ಪೂರ್ತಿ ಕತ್ಲೆನೇ ಆವರಿಸಿರುತ್ತೆ. ಆ ಕಾರಣಕ್ಕೆ ದೇವಾನ್ ದೇವತೆಗಳೆಲ್ಲ ಆದಿಶಕ್ತಿನ ಬೇಡ್ಕೊಂಡಾಗ ಆ ಆದಿಶಕ್ತಿ ಈ ನಾಲ್ಕನೇ ದೇವಿ ಕೂಷ್ಮಾಂಡಳಾಗಿ ಪ್ರಕಟಗೊಳ್ತಾಳೆ. ಆ ಕೂಷ್ಮಾಂಡ ದೇವಿ ತನ್ನ ಮುಗುಳ್ನಗೆಯಿಂದನೇ ಇಡೀ ಬ್ರಹ್ಮಾಂಡ, ಬ್ರಹ್ಮಾಂಡ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾವು, ಈ ಪ್ರಪಂಚ, ಭೂಮಿ, ಗ್ಯಾಲಕ್ಸೀಸ್ ಎಲ್ಲ ಸೇರಿ ಬ್ರಹ್ಮಾಂಡ, ಅದೆಲ್ಲವನ್ನು ತನ್ನ ಮುಗುಳ್ನಗೆಯಿಂದ ಬೆಳಗ್ತಾಳೆ ಅಂತ ನಾವು ಚರಿತ್ರೆಯಲ್ಲಿ ಓದ್ತೀವಿ. ಏನಿದ್ರ ಅರ್ಥ, ಸ್ಪಿರಿಚುವಲ್ ಮೀನಿಂಗ್ನ ನೀವು ತಿಳ್ಕೊಬೇಕು. ಒಂದು ಅರ್ಥ ಮಾಡ್ಕೊಳ್ಳಿ, ಅವಳ ತಾಯಿ ಕೂಷ್ಮಾಂಡ ಹೆಸರಲ್ಲೇ ಇದೆ. ಕೂ ಅಂದ್ರೆ ಒಂದು ಸಣ್ಣದಂತ, ಉಷ್ಮ ಅಂದ್ರೆ ಹೀಟ್, ಅಂಡ ಅಂದ್ರೆ ಎಗ್, ನಿಮಗ್ ಗೊತ್ತಿದೆ. ಮತ್ತೆ ಆ ಕೂಷ್ಮಾಂಡನ ಕಾಸ್ಮಿಕ್ ಎಗ್ ಅಂತಾನೂ ಕರೀತಾರೆ. ಅಂದ್ರೆ ಇಡೀ ಬ್ರಹ್ಮಾಂಡನೇ ಆ ತಾಯಿ ಅಂತ. ಅದಕ್ಕೆ ನಾವು ಹೇಳೋದು ಆ ಕಾಸ್ಮಿಕ್ ಎಗ್, ಇಡೀ ಬ್ರಹ್ಮಾಂಡ ಏನಿದೆಯಲ್ಲ ಅದು ಗೋಲಾಕಾರದಲ್ಲಿ, ಅದನ್ನೇ ಹಿರಣ್ಯ ಗರ್ಭ ಅಂತಾನೂ ಕರಿತೀವಿ. ಅದನ್ನ ಯಾಕೆ ಈ ತಾಯಿಗೆ ಹೋಲಿಸ್ತಾರೆ ಅಂದ್ರೆ, ಆ ತಾಯಿಯ ಮುಗುಳ್ನಗೆಯಿಂದ ಬೆಳಕಾಯ್ತು ಅಂದ್ರೆ, ಬ್ರಹ್ಮಜ್ಞಾನದಲ್ಲಿ ಬರೋದು ಮೊದಲನೇ ಪಾಠ ಇದೇನೆ. ಅಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಏನೂ ಇರಲಿಲ್ಲ, ಕತ್ತಲು ಆವರಿಸಿತ್ತು. ಆಗ ಒಬ್ಬ ಪುರುಷ ಅನ್ನೋನಿದ್ದ, ಅವನು "Let there be a light" ಅಂದ. ಅಂದ್ರೆ ಒಂದು ಬೆಳಕು ಬರ್ಲಿ ಅಂತ ಅಂದ. ಆಗ ಒಂದು ಬೆಳಕು ಚಿಮ್ತು, ಆ ಬೆಳಕೆ ಪ್ರಕೃತಿ ಅಂತ ಕರೆದ್ರು. ಆ ಪ್ರಕೃತಿನೇ ನಾವು ಆದಿಶಕ್ತಿ ಅಂತ ಸನಾತನದಲ್ಲಿ ಹೇಳ್ತೀವಿ. ಇದೇ ಸ್ಟೋರಿ ಬೈಬಲಲ್ಲೂ ನಾವು ಓದ್ತೀವಿ. "Let there be a light" ಅಂದ್ರು, ಆಗ ಒಂದು ಬೆಳಕು ಬಂತು. ಆ ಬೆಳಕನ್ನೇ ನಾವು ಕರಿತಾ ಇರೋದು ಕೂಷ್ಮಾಂಡ ತಾಯಿ ಅಂತ. ಸೊ ಆದಿಶಕ್ತಿಯ ಪ್ರತಿರೂಪವೇ ಅವಳು ಅಂದಮೇಲೆ ನಾವು ಅದನ್ನ ಕಥೆಯ ಮುಖಾಂತರ ನೋಡ್ಕೊಂಡು ಅವಳ ಮುಗುಳ್ನಗೆಯಿಂದ ಬೆಳಕು ಹೊಮ್ತು ಅಂತ. ಮುಗುಳ್ನಗೆ ಅಲ್ಲ, ಕೇವಲ ಕತ್ಲಲ್ಲಿ ಮೂಡಿದಂಥ ಒಂದು ಬೆಳಕು. ಆ ಬೆಳಕು ಇಡೀ ಬ್ರಹ್ಮಾಂಡದ ಪ್ರತಿ ಕಣಕಣದಲ್ಲೂ ಸೇರ್ಕೊಂತು. ಆ ಬೆಳಕನ್ನೇ ನಾವು ಕೂಷ್ಮಾಂಡ ತಾಯಿಗೆ ಹೋಲಿಸ್ತಾ ಇದ್ದೀವಿ. ಇದು ಬ್ರಹ್ಮಜ್ಞಾನದಲ್ಲಿ ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ, ಯಾರಿದು ಪುರುಷ, ಯಾರಿದು ಪ್ರಕೃತಿ, ಮತ್ತೆ ಆ ಪ್ರಕೃತಿಗೆ ನಾವು ಹೇಗೆ ಹೋಲಿಸ್ಕೊಳ್ಳೋದು, ಆ ಪ್ರಕೃತಿನೇ ಮಾಯೆ ಅಂತ ಕರೆದ್ರು. ಇದು ಒಂದು ವಾಸ್ಟ್ ಸಬ್ಜೆಕ್ಟ್. ಸೊ ಅದನ್ನ ಬಿಟ್ಟರೆ ಮತ್ತೊಂದು ರೀತಿಯಲ್ಲಿ ನಾವು ಕೂಷ್ಮಾಂಡ ತಾಯಿಯ ಬಗ್ಗೆ ಅರ್ಥ ಮಾಡ್ಕೊಬೋದು. ಹೇಗೆ ಒಬ್ಬ ಸ್ಪಿರಿಚುವಲ್ ಸಾಧಕ ರೈಸ್ ಆಗ್ತಾ ಹೋಗ್ತಿದ್ದ, ನಿನ್ನೆ ಬ್ರಹ್ಮಚಾರಿಣಿಯಾಗಿ, ಚಂದ್ರಘಂಟಳಾಗಿ, ಇವತ್ತು ಕೂಷ್ಮಾಂಡ ಸ್ಟೇಜ್ ಅಂದ್ರೆ ಏನು ಅಂತ ನೀವು ಫಸ್ಟ್ ತಿಳ್ಕೊಬೇಕು. ಇನ್ನೊಂದು ರೀತಿ ಕೂಷ್ಮಾಂಡ ದೇವಿನ ಇಂಟರ್ಪ್ರಿಟೇಷನ್ ಹೇಗೆ ಮಾಡ್ತೀವಿ ಅಂದ್ರೆ, ನಾವು ಇದುವರೆಗೂ ತಿಳ್ಕೊಂಡು ಬಂದಿದ್ದೀವಿ, ಒಂದೊಂದು ದೇವಿಯರು ಒಂದೊಂದು ಸ್ಪಿರಿಚುವಲ್ ಪಾತಲ್ಲಿ ಒಂದೊಂದು ಸ್ಟೇಜ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಈಗ ಚಂದ್ರಘಂಟ ಭುವರ್ಲೋಕಕ್ಕೆ ಎಂಟ್ರಿ ಆದ್ಲು. ಭೂಲೋಕ ಬ್ರಹ್ಮಚಾರಿಣಿ ದಾಟಿದ್ಲು, ಭುವರ್ಲೋಕ ಬಂದು ಚಂದ್ರಘಂಟ ದಾಟಿದ್ಲು. ಅದಕ್ಕೆ ಅವಳ ತಲೆ ಮೇಲೆ ಚಂದ್ರ ಕಾಣಿಸ್ತಾನೆ. ನಿಮಗೂ ಕೂಡ ಆಧ್ಯಾತ್ಮದಲ್ಲಿ ಕಾಣಿಸುತ್ತೆ ಅಂತ ಹೇಳಿದೆ. ನೆಕ್ಸ್ಟ್ ಭುವರ್ಲೋಕನ ಮೀರಿ ನೀವು ಸ್ವರ್ಲೋಕ ಅಂತಿದೆ. ನಾವು ಗಾಯತ್ರಿ ಮಂತ್ರದಲ್ಲಿ ಓದ್ತೀವಲ್ವ ಒಂದೊಂದೇ ಲೋಕಗಳನ್ನ, ಆ ಸ್ವರ್ಲೋಕನೇ ನಾವು ಆಡ್ ಭಾಷೆಯಲ್ಲಿ ಸ್ವರ್ಗ ಅಂತ ಕರೆಯೋದು, ಅಥವಾ ಇಂಗ್ಲೀಷ್ನವರು ಆಸ್ಟ್ರಲ್ ಪ್ಲೇನ್ ಅಂತ ಕರೀತಾರೆ. ಆ ಲೋಕಕ್ಕೆ ಯಾರು ಎಂಟ್ರಿ ಆಗ್ತಾರೋ ಅವ್ರಿಗಿರ್ಬೇಕಾಗಿಂತ ಎಲಿಜಿಬಲ್ ಏನು ಅಂದ್ರೆ ಅವರ ಇಡೀ ಪ್ರಾಣಶಕ್ತಿ ಬೆಳಕಿನಿಂದ ತುಂಬಿಸ್ಕೊಡ್ತಾ ಹೋಗ್ಬೇಕು ಅವರು. ಆಗ್ಲೇ ಅವರು ಆಸ್ಟ್ರಲ್ ಪ್ಲೇನ್ಗೆ ಎಂಟ್ರಿ ಆಗಕ್ಕೆ ಸಾಧ್ಯ ಸ್ವರ್ಲೋಕಕ್ಕೆ. ಆ ಬೆಳಕನ್ನ ಅಚೀವ್ ಮಾಡಿದವಳು ಕೂಷ್ಮಾಂಡ ತಾಯಿ. ಸೊ ನಿಮ್ಮಲ್ಲಿ ಭುವರ್ಲೋಕದಲ್ಲಿ ಇದ್ರೂ ಕೂಡ ನಿಮ್ಮಲ್ಲಿ ಇನ್ನೂ ಕಪ್ಪು ಮಸಿಗಳು ಅಂಟ್ಕೊಂಡಿರುತ್ತೆ ನಿಮ್ಮ ಎನರ್ಜಿ ಬಾಡಿಲಿ ಅಥವಾ ನಿಮ್ಮ ಸೂಕ್ಷ್ಮ ಶರೀರದಲ್ಲಿ. ಯಾವಾಗ ನೀವು ಬೆಳಕನ್ನ ಕಂಪ್ಲೀಟ್ ಆಗಿ ತುಂಬಿಸ್ಕೊಂತೀರೋ ಆ ಬೆಳಕು ನಿಮ್ಮಿಂದ ಹೊರಹೊಮ್ಮಕ್ ಶುರು ಆಗುತ್ತೆ. ಆ ಬೆಳಕು ಹೊರಹೊಮ್ಮಿದ ಸ್ಟೇಜೇ ಕೂಷ್ಮಾಂಡ ಸ್ಟೇಜ್. ಆ ತಾಯಿ ಇಡೀ ಅವಳ ಪೂರ್ತಿ ಸೂಕ್ಷ್ಮ ಶರೀರನ ಬೆಳಕಿನಿಂದ ತುಂಬಿಸ್ಕೊಂಡ್ಲು, ಆಗ ಇಡೀ ಬ್ರಹ್ಮಾಂಡ ಬೆಳಕ್ತು ಅಂತ ಅವರು ಸಿಂಬಾಲಿಕ್ ಆಗಿ ಹೇಳ್ತಾ ಹೋಗ್ತಿದ್ದಾರೆ. ನೀವು ಕೂಡ ಒಬ್ಬ ಸ್ಪಿರಿಚುವಲ್ ಪ್ರಾಕ್ಟೀಷನರ್ ಆಗಿ ಯಾವಾಗ ನಿಮ್ಮ ಬೆಳಕನ್ನ ತುಂಬಿಸ್ಕೊಂತೀರಾ ಆಗ ನೀವು ಕೂಡ ಕೂಷ್ಮಾಂಡಳಾಗ್ಬೋದು. ಅದು ಇದರ ಅರ್ಥ. ನಿಮ್ಮ ಪಿಂಡಾಣದಲ್ಲಿ ನೀವು ಕೂಷ್ಮಾಂಡ, ಆ ತಾಯಿ ಬಂದು ಆದಿಶಕ್ತಿ ಬ್ರಹ್ಮಾಂಡದಲ್ಲಿ ಅವಳು ಕೂಷ್ಮಾಂಡಲಾದ್ಲು. ಮತ್ತೆ ಇನ್ನೊಂದು ನೀವು ಅರ್ಥ ಮಾಡ್ಕೊಬೇಕು, ಇದು ಹೇಗೆ ರಿಸೆಂಬಲೆನ್ಸ್ ಆಗುತ್ತೆ ಅಂದ್ರೆ, ನಾವು ಬೂದ್ಗುಂಬಳಕಾಯಿನೂ ಕೂಡ ಕೂಷ್ಮಾಂಡ ಅಂತ ಕರಿತೀವಿ. ಯಾಕಿರ್ಬೋದು? ಒಂದು ಚೆಕ್ ಪಾಯಿಂಟ್ ಏನು ಅಂದ್ರೆ, ಬೂದ್ಗುಂಬಳಕಾಯಲ್ಲಿ ಅಷ್ಟು ಪ್ರಾಣಶಕ್ತಿ ತುಂಬಿರುತ್ತೆ. ಎಲ್ಲ ಹಣ್ಣುಗಳಲ್ಲೂ ಇರುತ್ತೆ, ಬಟ್ ಕಂಪ್ಯಾರಿಟಿವ್ಲಿ ನಿಮ್ಮ ಬೂದ್ಗುಂಬಳಕಾಯಲ್ಲಿ ಜಾಸ್ತಿ ಪ್ರಾಣಶಕ್ತಿ ಇರುತ್ತೆ. ಅದಕ್ಕೆ ಆಗಿನ ಕಾಲದಲ್ಲಿ ಬ್ರಾಹ್ಮಣರು ಮಾತ್ರ ಅದನ್ನು ತಿನ್ಬೇಕು ಅಂತಿದ್ರು. ಯಾಕೆ? ಬ್ರಾಹ್ಮಣರು ಅಂದ್ರೆ ಬ್ರಹ್ಮಜ್ಞಾನನ ಯಾರು ಕಲಿತಿರ್ತಾರೋ ಅಥವಾ ಅದನ್ನ ಪ್ರಾಕ್ಟೀಸ್ ಮಾಡಿ ಹಂಚ್ತಿರ್ತಾರೋ ಅವರು ಬ್ರಾಹ್ಮಣರು. ಬ್ರಾಹ್ಮಣರಂದ್ರೆ ನಾವ್ ಅನ್ಕೊಂತ ಇದೀವಿ ಅದೊಂದು ಜಾತಿ ಅಂತ, ಖಂಡಿತವಾಗ್ಲೂ ಅಲ್ಲ. ಈಗೆಲ್ಲ ನಿಮಗ್ ಗೊತ್ತಿದೆ, ಯಾರು ಬ್ರಹ್ಮಜ್ಞಾನ ಪಾತಲ್ಲಿ ಹೋಗ್ತಿರ್ತಾರೆ ಅಥವಾ ಬ್ರಹ್ಮನ್ನ ಪಡೆಯೋದಕ್ಕೆ ಆ ದಾರಿಲಿ ಪ್ರಯತ್ನ ಪಡ್ತಿರ್ತಾರೋ ಅವ್ರೆಲ್ಲರೂ ಬ್ರಾಹ್ಮಣರೇ. ಸೊ ನಾವು ಕೂಡ ಈಗ ಬ್ರಹ್ಮಜ್ಞಾನ, ಏನ್ ಬ್ರಹ್ಮಜ್ಞಾನ? ಇದೆಲ್ಲವೂ ಮಿಥ್ಯ, ಮತ್ತೆ ನಾವು ಬಂದಿರೋ ಹುಟ್ಟಿರೋ ಪರ್ಪಸ್ ಏನು ಅಂತೆಲ್ಲ ತಿಳಿಸೋದು ಬ್ರಹ್ಮೋಪದೇಶ. ಅದನ್ನೇ ನಾವು 7 ಇಯರ್ಸಲ್ಲಿ ಕಲಿಸ್ತೀವಿ. ಅದಾದ್ಮೇಲೆ ಗೃಹಸ್ಥ ಜೀವನಕ್ಕೆ ಬಿಡ್ತೀವಿ. ಈ ಜ್ಞಾನದಲ್ಲಿ ನೀನು ಈ ಪ್ರಪಂಚದಲ್ಲಿ ಬದುಕಿ ನೀನು ಯಾವುದು ಅಂಟು ಅಂಟಂಗೆ ಇದ್ದು ಹೋಗು ಅಂತ. ಸೊ ಆ ಕಾರಣಕ್ಕೆ ಅವರೇ ತಿನ್ಬೇಕು. ಯಾಕೆ? ನಮಗ್ ಜ್ಞಾನ ಬೇಕು ಅಂದ್ರೆ ನಿಮ್ಮಲ್ಲಿ ಪ್ರಾಣಶಕ್ತಿ ಬೇಕು, ನೀವು ಜ್ಞಾನದಲ್ಲಿ ಇರಬೇಕು ಅಂದ್ರೆ. ಅದನ್ನೇ ಗಾಯತ್ರಿ ಮಂತ್ರದಲ್ಲಿ ಹೇಳ್ತಾ ಹೋಗ್ತಾರೆ, ನನ್ನ ಬುದ್ಧಿನ ಪ್ರಚೋದಿಸೋ ಸೂರ್ಯನೇ ಅಂತ. ಯಾಕಂದ್ರೆ ಅವನೇ ಪ್ರಾಣಶಕ್ತಿಯ ಒಡೆಯ, ಅದಕ್ಕೆ ಪ್ರಾಣೇಶ ಅನ್ನೋದು. ಆ ಕಾರಣಕ್ಕೆ ನಾವು ಬೂದ್ಗುಂಬಳಕಾಯಿ ಅವರೇ ತಿನ್ಬೇಕು ಅಂತ. ಅದನ್ನು ಕೂಡ ಕೂಷ್ಮಾಂಡ ಅಂತಾರೆ. ಇದೊಂದು ಎಕ್ಸಾಂಪಲ್ ನಿಮ್ಗೆ ಗೊತ್ತಾಗ್ಬೋದು. ಕೂಷ್ಮಾಂಡ ಅಂದ್ರೆ ಪ್ರಾಣಶಕ್ತಿ ಯಾರಲ್ಲಿ ತುಂಬಿರುತ್ತೋ ಅವ್ರುಗಳು. ಈಗ ನಾವು ಕೂಡ ಕೂಷ್ಮಾಂಡ ಆಗ್ಬೇಕು ಅಂದ್ರೆ ನಿಮ್ಮ ಪ್ರಾಣಮಯ ಕೋಶನ ಬೆಳಕಿನಿಂದ ತುಂಬಿಸ್ಕೊಬೇಕು. ಅದಕ್ಕೆ ನಿಮಗೆ ಬೇಕು ಆಧ್ಯಾತ್ಮ ಸಾಧನೆ. ಓಕೆ, ಈಗ ಕೂಷ್ಮಾಂಡನ ಪೂಜೆ ಮಾಡೋದು ಹೇಗೆ, ಮತ್ತೆ ಆ ತಾಯಿನ ಓಲೈಸ್ಕೊಳ್ಳೋದು ಹೇಗೆ, ಮತ್ತೆ ನಮ್ಮೊಳಗಡೆ ಬೆಳಕು ತುಂಬಿಸ್ಕೊಳ್ಳೋಕೆ ಆ ತಾಯಿನ ಚೂರು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಆ ತಾಯಿ ಭೂಮಿ ಮೇಲೆ ಪ್ರಕಟಗೊಂಡಾಗ ಕೂಷ್ಮಾಂಡ ಆರೆಂಜ್ ಎನರ್ಜಿಲಿ ಮ್ಯಾನಿಫೆಸ್ಟ್ ಆದ್ಲು ಅಂತ ಹೇಳ್ತಾಳೆ. ಆ ಕಾರಣಕ್ಕೆ ನೀವು ನಾಳೆ ಆರೆಂಜ್ ಕಲರ್ ಡ್ರೆಸ್ ಹಾಕೊಂಡು ಅಥವಾ ಆರೆಂಜ್ ಬಣ್ಣದ ಪಂಚೆಗಳನ್ನ ಉಟ್ಟು ಆರೆಂಜ್ ಕಲರ್ ಹೂವು ಬಳಸಿ ಆ ದೇವಿಗೆ ಪೂಜೆ ಮಾಡ್ಬೋದು. ಆ ತಾಯಿಗೆ ಇಷ್ಟವಾದಂಥ ಸ್ವೀಟ್ ಬಂದು ಮಲ್ಪುವ ಅಂತ. ಆ ಸ್ವೀಟ್ನ ನೀವು ಮಾಡಿ ತಾಯಿಗೆ ನೈವೇದ್ಯವಾಗಿ ಅರ್ಪಿಸಿ, ಅದ್ರ ಜೊತೆ ಒಂದು ಚಿಕ್ಕ ಬೂದ್ಗುಂಬಳಕಾಯಿನ ನೀವು ಅವಳಿಗೆ ಫಲವಾಗಿ ನೈವೇದ್ಯ ಇಟ್ಟು ಅದನ್ನು ನೀವೇ ಸೇರಿಸೋದ್ರಿಂದ ನಿಮಗೆ ಪ್ರಾಣಶಕ್ತಿ ಕೂಡ ಇವತ್ತು ವೃದ್ಧಿ ಆಗುತ್ತೆ. ಯಾಕಂದರೆ ಅದರಲ್ಲಿ ಅಷ್ಟು ಪ್ರಾಣಶಕ್ತಿ ಇರುತ್ತೆ. ಅದಾದಮೇಲೆ ನೀವು ಇವತ್ತಿನ ಗ್ರಹದ ಮಂತ್ರನೂ ಕೂಡ ಚಾಂಟ್ ಮಾಡ್ಬೋದು. ಅದು ಚಂದ್ರ ಮಂತ್ರ. ನಾನು ಇದನ್ನ ಹೇಗೆ ಚಾಂಟ್ ಮಾಡೋದು ಅಂತ ಒಂದೊಂದಾಗೆ ತಿಳಿಸ್ತೀನಿ. ಮೊದಲಿಗೆ ತಾಯಿಯ ಮಂತ್ರ ಏನು? ಆ ತಾಯಿಯ ಮಂತ್ರನ 21 to 48 times minimum chant ಮಾಡಿ. ಮಂತ್ರ ಬಂದು ಸುರ ಸಂಪೂರ್ಣ ಕಲಶಂ ರುಧಿರಲುಪ್ತಮೇವಚ ದಧಾನ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಈ ಮಂತ್ರನ ಕಂಟಿನ್ಯೂಸ್ ಚಾಂಟ್ ಮಾಡಿ. ಅದಾದ್ಮೇಲೆ ಚಂದ್ರ ಮಂತ್ರ ಬಂದು ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮಃ. ಈ ಮಂತ್ರನ ನೀವು ಕಂಟಿನ್ಯೂಸ್ 108 ಟೈಮ್ಸ್ ಚಾಂಟ್ ಮಾಡಿ. ಆ ಚಂದ್ರ ಮಂತ್ರ ಚಾಂಟ್ ಮಾಡ್ಬೇಕಾದ್ರೆ ಒಂದು ಬಟ್ಲಲ್ಲಿ ನೀವು ಭತ್ತನ ಇಟ್ಕೊಂಡು ಚಾಂಟ್ ಮಾಡಿ ಅದನ್ನು ಉಪಯೋಗಿಸ್ಬೋದು. ಭತ್ತ ಸಿಗ್ಲೇ ಇಲ್ಲ ಅಂದ್ರೆ ಅಕ್ಕಿನ ಕೂಡ ನೀವು ನಿಮ್ಮ ಹಾರ್ಟ್ ಹತ್ರ ಇಟ್ಕೊಂಡು ಚಾಂಟ್ ಮಾಡ್ತಾ ಹೋಗಿ. ಈ ರೀತಿ ಆ ಕೂಷ್ಮಾಂಡ ತಾಯಿ ಫೋರ್ತ್ ಡೇ ನಿಮಗೆ ಬ್ಲೆಸ್ ಮಾಡಿ ಪಾಸಿಟಿವ್ ಆಗಿ ಇನ್ನೂ ಪ್ರೋಗ್ರೆಸ್ ಆಗ್ತಾ ಹೋಗೋಣ ಸ್ಪಿರಿಚುವಲಿ ಮತ್ತೆ ಮೆಟೀರಿಯಲಿಸ್ಟಿಕಲಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ನಮಸ್ತೆ.